ಇದೊಂದು ಸುಂದರವಾದ ಹಳ್ಳಿಯ ಕಥೆ. ಈ ಹಳ್ಳಿಯಲ್ಲಿ ದಟ್ಟವಾದ ಕಾಡು, ಅರಣ್ಯ ಹಾಗೂ ಸುಂದರವಾದ ನದಿ, ಕೆರೆ, ಕಟ್ಟೆಗಳಿದ್ದವು. ಈ ಊರಿನ ರೈತರು ಬಹಳ ಶ್ರಮಜೀವಿಯಾಗಿದ್ದರು ಹಾಗೂ ತಮ್ಮ ಹೊಲದಲ್ಲಿ ಶ್ರಮದಿಂದ ಕೆಲಸ ಮಾಡುತ್ತಿದ್ದರು. ಆದರೆ ಈ ಹಳ್ಳಿಯವರಿಗೆ ಒಂದು ಭಯ ಕಾಡುತ್ತಿತ್ತು. ಆ ಭಯ ಏನೆಂದರೆ, ಅದೇ ಹಳ್ಳಿಯ ಕಾಡಿನಲ್ಲಿ ಒಂದು ಭಯಾನಕ ಸಿಂಹ ಬಂದಿತು. ಆ ಸಿಂಹ ಎಲ್ಲ ಜನರಿಗೆ ಹಾಗೂ ಹೊಲಕ್ಕೆ ಹೋಗು ಬರುವವರಿಗೆ ತೊಂದರೆ ಕೊಡುತ್ತಿತ್ತು. ಎಲ್ಲ ಊರಿನ ಜನರು ಆ ಹುಲಿಯ ಬಗ್ಗೆ ಮಾತನಾಡುತ್ತಿದ್ದರು. ಅದಕ್ಕೆ ಜನರ ಮಾಂಸದ ರುಚಿ ಹತ್ತಿದೆ ಎಂದು ಮಾತನಾಡಿಕೊಳ್ಳುತ್ತಿದ್ದರು. ಅವರು ಹೊಲಕ್ಕೆ ಹೋಗಬೇಕೆಂದರೆ ಕಾಡನ್ನು ದಾಟಿ ಹೋಗಬೇಕಾಗಿರುತ್ತದೆ. ಹಾಗಾಗಿ ಎಲ್ಲ ಜನರು ಕಾಡಿಗೆ ಹೋಗಬೇಕಾದರೆ ಒಬ್ಬಂಟಿಯಾಗಿ ಹೋಗುತ್ತಿರಲಿಲ್ಲ, 4-5 ಜನ ಸೇರಿ ಹೋಗುತ್ತಿದ್ದರು. ಆದರೆ ಅದೇ ಹಳ್ಳಿಯಲ್ಲಿ ಒಬ್ಬ ರಾಮು ಎಂಬ ಯುವಕನಿದ್ದ. ಅವನು ದಿನಾಲೂ ಕಟ್ಟಿಗೆ ತರಲು ಕಾಡಿಗೆ ಹೋಗುತ್ತಿದ್ದ. ಆದರೆ ರಾಮು ಎಲ್ಲ ಊರಿನ ಜನರಿಗಿಂತ ಬೇರೆನೇ ಯೋಚನೆ ಮಾಡುತ್ತಿದ್ದ. ಹುಲಿಯಿಂದ ಹೆದರಿ ಊರು ಬಿಟ್ಟರೆ ನಾವು ಬದುಕುವುದು ಹೇಗೆ ಎಂದು ಯೋಚನೆ ಮಾಡುತ್ತಿದ್ದ. ಅವನ ಹೆಂಡತಿ ಅವನಿಗೆ ಬಹಳ ಸಲ ಹೇಳುತ್ತಿದ್ದಳು.
ನಿಮಗೆ ಹುಚ್ಚು ಹಿಡಿದಿದೆಯೇ? ಊರಿನ ಜನರು ಕಾಡಿಗೆ ಹೋಗಲು ಹೆದರಿದರೆ ನೀವು ದಿನಲೂ ಕಾಡಿಗೆ ಕಟ್ಟಿಗೆ ತರಲು ಹೋಗುತ್ತಿರಲ್ಲ. ಸಿಂಹ ನಿಮಗೇನಾದರೂ ಮಾಡಿದರೆ ಏನು ಗತಿ?
ಸಿಂಹ ಶಕ್ತಿಶಾಲಿ ಇರಬಹುದು, ಆದರೆ ಬುದ್ಧಿಶಕ್ತಿ ಹೊಂದಿಲ್ಲ. ಯಾವ ಮನುಷ್ಯ ಬುದ್ಧಿಶಕ್ತಿಯನ್ನು ಹೊಂದಿದ್ದಾನೆ ಅವನನ್ನು ಯಾವ ಪ್ರಾಣಿಯೂ ಸೋಲಿಸಲು ಆಗುವುದಿಲ್ಲ.
ಈ ಸಮಸ್ಯೆಯನ್ನು ನೋಡಿದ ಊರಿನ ಹಿರಿಯರು ಒಂದು ಪಂಚಾಯತಿಯನ್ನು ಕರೆದರು. ಆ ಪಂಚಾಯತಿಯಲ್ಲಿ ಎಲ್ಲರೂ ಮಾತನಾಡುತ್ತಾ ಒಂದು ಮುದುಕಿ ಹೇಳಿದಳು,
ಹೀಗೆ ಮುಂದುವರಿಯುತ್ತಾ ಹೋದರೆ ಊರಿನಲ್ಲಿ ಯಾರೂ ಬದುಕುವುದಿಲ್ಲ. ಇದಕ್ಕೆ ಏನಾದರೂ ಉಪಾಯ ಮಾಡಲೇಬೇಕು.
ನಾವೆಲ್ಲರೂ ಸೇರಿ ಆ ಹುಲಿಯನ್ನು ಸಾಯಿಸಿಬಿಡೋಣ.
ಇದೇನು ಹೇಳುತ್ತಿದ್ದೀಯಾ ನೀನು? ಒಮ್ಮೆಯಾದರೂ ಅದರ ಮುಂದೆ ಹೋಗಿದ್ದೀಯಾ? ಅದನ್ನು ಹಿಡಿಯಲು ಸಾಧ್ಯವಾಗುವುದಿಲ್ಲ. ಊರು ಬಿಟ್ಟು ಹೋಗುವುದೇ ಒಳ್ಳೆಯದು.
ಹೀಗೆ ಊರಿನ ಜನರು ಚರ್ಚೆ ಮಾಡುತ್ತಿರುವಾಗ ಅಲ್ಲಿನ ಊರಿನ ಹಿರಿಯರು ಹೇಳಿದರು,
ಈ ಹೊಲಗಳು ನಮ್ಮ ಪೂರ್ವಜರ ಕಾಲದಿಂದಲೂ ಇವೆ. ಇವುಗಳನ್ನು ಬಿಟ್ಟು ನಾವು ಎಲ್ಲಿಗೆ ಹೋಗುವುದು?
ಊರಿನ ಜನರು ಪಂಚಾಯಿತಿಯಲ್ಲಿ ಮಾತನಾಡಿಕೊಳ್ಳುತ್ತಾರೆ. ಪಂಚಾಯಿತಿ ಮುಗಿದ ಮೇಲೆ ರಾಮು ಮನೆ ಕಡೆಗೆ ಹೋಗುತ್ತಾ ಯೋಚನೆ ಮಾಡುತ್ತಾನೆ.
ಈ ಹುಲಿಯಿಂದ ಬಚವಾಗಲು ನಾವು ಊರನ್ನೇ ಬಿಡಬೇಕಾ? ಇಲ್ಲ, ಬುದ್ಧಿಶಕ್ತಿಯಿಂದ ಏನಾದರೂ ಮಾಡಿದರೆ ಆಗುತ್ತೆ.
ಹೀಗೆ ಯೋಚನೆ ಮಾಡುತ್ತಾ ಅವನು ಮನೆ ಕಡೆಗೆ ಹೋದನು. ಮಾರನೇ ದಿನ ರಾಮು ಕಟ್ಟಿಗೆಯನ್ನು ಕಡಿಯಲು ಕಾಡಿನ ಒಳಗೆ ಹೋದನು. ಅವನಿಗೆ ಗೊತ್ತಿತ್ತು, ಈ ದಿನ ಅವನಿಗೆ ಸಿಂಹದ ಭೇಟಿಯಾಗಬಹುದು ಎಂದು.
ಅವನು ಕಟ್ಟಿಗೆಯನ್ನು ಕಡಿಯುತ್ತಿದ್ದಾಗ ಸಿಂಹ ಅವನನ್ನು ನೋಡಿ ಅವನ ಹತ್ತಿರ ಬರುತ್ತದೆ.
ಇದು ನನ್ನ ಕಾಡು. ನೀನು ನನ್ನ ಕಾಡಿನಲ್ಲಿ ಏನು ಮಾಡುತ್ತಿದ್ದೀಯಾ? ಇಲ್ಲಿ ಬರಬೇಕೆಂದರೆ ನಿನಗೆ ಎಷ್ಟು ಧೈರ್ಯ ಇರಬೇಕು. ಈ ಜಾಗ ನನ್ನದು.
ಸಿಂಹನನ್ನು ನೋಡಿ ರಾಮುವಿನ ಹೃದಯ ಬಡಿತ ಜೋರಾಯಿತು. ಆದರೆ ಅವನು ಹೆದರಲಿಲ್ಲ. ಉಪಾಯದಿಂದ ಸಿಂಹನಿಂದ ರಕ್ಷಿಸಿಕೊಳ್ಳಲು.
ಹೇ ಕಾಡಿನ ಮಹಾರಾಜ ಸಿಂಹ, ನೀವು ಸರಿ ಹೇಳುತ್ತಿದ್ದೀರಾ. ಈ ಕಾಡು ನಿಮ್ಮದು. ಆದರೆ ನಾನೊಬ್ಬ ಬಡ ಮನುಷ್ಯ ಇದ್ದೇನೆ. ಕಾಡಿನಿಂದ ಕಟ್ಟಿಗೆಯನ್ನು ತೆಗೆದುಕೊಂಡು ಹೋಗಿ ಜೀವನ ಸಾಗಿಸುತ್ತಿದ್ದೇನೆ. ಆದರೆ ನಾನು ನಿಮಗೆ ಕೆಲಸವನ್ನು ಮಾಡಿಕೊಡಬಲ್ಲೆ.
ಸಿಂಹ ರಾಮುವಿನ ಹೇಳಿದ್ದ ಮಾತನ್ನು ಆಶ್ಚರ್ಯದಿಂದ ಕೇಳಿ,
ನೀನು ನನಗೆ ಯಾವ ಕೆಲಸವನ್ನು ಮಾಡಿಕೊಡುವೆ?
ನೋಡಿ ಸಿಂಹ ಮಹಾರಾಜರೇ, ನೀವು ಹೇಳಿದರೆ ದಿನಲೂ ಒಂದು ಬೇಟೆಯನ್ನು ತಂದುಕೊಡುವೆ. ನಿಮಗೆ ಬೇಟೆಯನ್ನು ಹುಡುಕುವ ಅಗತ್ಯವೇ ಇರುವುದಿಲ್ಲ. ಆದರೆ ನೀವು ನನ್ನನ್ನು ಈಗ ಬಿಡಬೇಕು.
ಸಿಂಹ ಮನದಲ್ಲಿ ವಿಚಾರ ಮಾಡಿತ್ತು, ಇವನು ಹೆದರುವ ಮನುಷ್ಯನಾಗಿ ಕಾಣುತ್ತಿಲ್ಲ. ಹಾಗೆ ನನಗೆ ದಿನಲೂ ಭೇಟಿಯನ್ನು ಹುಡುಕುವುದು ಕೂಡ ತಪ್ಪುತ್ತದೆ ಎಂದು ವಿಚಾರ ಮಾಡುತ್ತಾ ಹೇಳುತ್ತದೆ.
ಹೀಗಾದರೆ ಸರಿ, ನಾನು ಈಗ ನಿನ್ನನ್ನು ಬಿಡುತ್ತೇನೆ. ಆದರೆ ನೆನಪಿಟ್ಟುಕೋ, ನೀನು ಒಂದು ದಿನ ನನಗೆ ಭೇಟಿಯನ್ನು ತಂದುಕೊಡಲಿಲ್ಲ ಎಂದರೆ ನಾನು ನಿನ್ನನ್ನೇ ತಿಂದು ಹಾಕಿಬಿಡುತ್ತೇನೆ.
ಇದಕ್ಕೆ ರಾಮು ಒಪ್ಪಿಕೊಂಡು ತನ್ನ ಮನೆಗೆ ಹಿಂದಿರುಗುತ್ತಾನೆ. ಆದರೆ ಅವನ ಹೆಂಡತಿ ಬಹಳ ಹೆದರಿರುತ್ತಾಳೆ.
ಅಯ್ಯೋ ದೇವರೇ, ನೀನು ಬನ್ನಿಯಾ? ನಾನು ಬೇರೆಯವರು ಹೇಳುತ್ತಿರುವುದನ್ನು ಕೇಳಿದೆ, ನಿನಗೆ ಸಿಂಹ ಭೇಟಿಯಾಗಿದೆ ಅಂತ.
ಹೌದು, ನಾನು ಆ ಸಿಂಹದ ಕಡೆ ಸಿಕ್ಕಿದೆ. ಆದರೆ ನಾನು ಅದರ ಜೊತೆ ಮಾತನಾಡಿದೆ. ಅದು ನಾನು ಹೇಳಿದ್ದಕ್ಕೆ ಒಪ್ಪಿಕೊಂಡಿದೆ. ನೀನು ನೋಡ್ತಾ ಇರು, ಸಿಂಹ ನಾನು ಹಾಕಿದ ಯೋಜನೆಗೆ ಹೇಗೆ ಬೀಳುತ್ತದೆ ಎಂದು.
ಮಾರನೇ ದಿನ ರಾಮು ವಿಚಾರ ಮಾಡುತ್ತಾನೆ, ನಾನು ಸಿಂಹಕ್ಕೆ ಇವತ್ತು ಯಾವ ಆಹಾರವನ್ನು ತೆಗೆದುಕೊಂಡು ಹೋಗಲಿ ಎಂದು. ಹೀಗೆ ವಿಚಾರ ಮಾಡುತ್ತಾ ಅವನು ಒಂದು ಕುರಿಯ ಮರಿಯನ್ನು ತೆಗೆದುಕೊಂಡು ಕಾಡಿನ ಹತ್ತಿರ ಹೋಗುತ್ತಾನೆ.
ಹುಲಿ ಕುರಿಯನ್ನು ನೋಡಿ ರಾಮುವಿಗೆ,
ನೀನು ಬಹಳ ಧೈರ್ಯಶಾಲಿ ಎಂದು ಕಾಣುತ್ತದೆ. ನೀನು ಕೊಟ್ಟ ಮಾತಿಗೆ ತಪ್ಪಲಿಲ್ಲ.
ಹೇ ಕಾಡಿನ ಮಹಾರಾಜರೇ, ನಾನು ನಿಮ್ಮ ಕೆಲಸವನ್ನು ಮಾಡಿದ್ದೇನೆ ಅಷ್ಟೇ. ನಿಮ್ಮ ಶಕ್ತಿ ಮುಂದೆ ನಾವು ಯಾವ ಲೆಕ್ಕವೂ ಅಲ್ಲ.
ನೀನು ಸರಿ ಹೇಳಿದೆ. ನೀನು ನನಗೆ ಹಾರ ತಂದು ಕೊಡುತ್ತೀಯಾ ಎಂದು ನಾನು ನಿನ್ನನ್ನು ತಿನ್ನದೆ ಹಾಗೆ ಸುಮ್ಮನೆ ಬಿಟ್ಟಿದ್ದೇನೆ.
ದಿನೇ ದಿನೇ ರಾಮು ಸಿಂಹಕ್ಕೆ ಏನಾದರೂ ಒಂದು ಪ್ರಾಣಿಯನ್ನು ಒಯ್ದುಕೊಡುತ್ತಿದ್ದನು. ಸಿಂಹ ಅದನ್ನು ತಿಂದು ಆರಾಮದಿಂದ ಇರುತ್ತಿತ್ತು. ಊರಿನವರಿಗೆ ಈ ವಿಷಯ ಗೊತ್ತಾಗುತ್ತದೆ. ಅವರು ಆಶ್ಚರ್ಯಪಡುತ್ತಾರೆ. ಹುಲಿ ಬಾಯಿಗೆ ಸಿಕ್ಕವರು ಯಾರೂ ಉಳಿದಿಲ್ಲ, ಇವನು ಹೇಗೆ ಉಳಿದು ಬಂದಿದ್ದಾನೆ ಎಂದ ಮಾತನಾಡಿಕೊಳ್ಳುತ್ತಾರೆ. ಒಂದು ದಿನ ರಾಮು ಸಿಂಹಕ್ಕೆ ಬೇಟೆಯನ್ನು ತೆಗೆದುಕೊಂಡು ಹೋಗುವಾಗ ಊರಿನ ಜನರು ಅವನ ಹಿಂದೆ ಹಿಂದೆ ಹೋಗುತ್ತಾರೆ. ಅವನು ಸಿಂಹಕ್ಕೆ ಬೇಟೆಯನ್ನು ಕೊಡುವುದನ್ನು ನೋಡುತ್ತಾರೆ ಮತ್ತು ಊರಿಗೆ ಮರಳಿ ಬಂದು ರಾಮು ಸಿಂಹದ ಜೊತೆ ಗೆಳೆತನ ಮಾಡಿಕೊಂಡಿದ್ದಾನೆ, ಮುಂದೆ ಅವನು ನಮ್ಮ ಜೀವಕ್ಕೆ ಅಪಾಯವನ್ನು ತಂದಿಡಬಹುದೆಂದು ಮಾತನಾಡಿಕೊಳ್ಳುತ್ತಾರೆ. ಆದರೆ ಊರಿನ ಹಿರಿಯರು ಹೇಳುತ್ತಾರೆ,
ಅವನ ಬಳಿ ಯಾವುದೇ ಒಂದು ಉಪಾಯ ಇರಬಹುದು, ಅದಕ್ಕೆ ಅವನು ಆ ರೀತಿ ಮಾಡ್ತಿದ್ದಾನೆ.
ಒಂದು ದಿನ ಸಿಂಹ ರಾಮುವಿಗೆ ಹೀಗೆ ಹೇಳುತ್ತದೆ.
ನೋಡು, ನನಗೆ ಈ ಸಣ್ಣ ಪ್ರಾಣಿಗಳನ್ನು ತಿಂದು ತಿಂದು ಸಾಕಾಗಿದೆ. ನೀನು ನನಗೆ ಮನುಷ್ಯರನ್ನು ತಂದುಕೊಡು.
ಮಹಾರಾಜ, ನೀವು ಹೇಳುತ್ತಿರುವ ಹಾಗೆ ಮನುಷ್ಯರ ಮಾಂಸ ತುಂಬ ಚೆನ್ನಾಗಿರುತ್ತೆ. ಆದರೆ ನೀವು ನನ್ನಲ್ಲೂ ತಿನ್ನುವುದಿಲ್ಲ ಎಂದು ಪ್ರಮಾಣ ಮಾಡಿದ್ರೆ ನಾನು ನಿಮಗೆ ಮನುಷ್ಯರ ಆಹಾರವನ್ನು ತಂದುಕೊಡುತ್ತೇನೆ.
ನೀನು ಹೇಳುತ್ತಿರುವುದು ನಿಜವೇ. ನಾನು ನಿನಗೆ ಏನು ಮಾಡುವುದಿಲ್ಲ. ನೀನು ನನಗೆ ಮನುಷ್ಯರ ಆಹಾರವನ್ನು ತಂದುಕೊಡು.
ರಾಮು ಮನದಲ್ಲಿ ವಿಚಾರ ಮಾಡಿಕೊಳ್ತಾನೆ.
ಈಗ ಆ ಸಮಯ ಬಂತು, ಈ ಮೂರ್ಖ ಸಿಂಹವನ್ನು ಹಿಡಿಯುವುದು.
ಮಾರನೇ ದಿನ ರಾಮು ಒಂದು ಉಪಾಯವನ್ನು ಮಾಡಿಕೊಂಡು ಊರಿನ ಎಲ್ಲರನ್ನೂ ಒಂದು ಕಡೆ ಕೂಡಿಸಿದನು ಮತ್ತು ಹೀಗೆ ಹೇಳಿದನು.
ಊರಿನ ಎಲ್ಲಾ ಜನರೇ, ಸಿಂಹ ಮನುಷ್ಯರ ಮಾಂಸವನ್ನು ಕೇಳುತ್ತಿದೆ, ಆದರೆ ಹೆದರುವಂತಿಲ್ಲ. ಅದಕ್ಕೆ ನಾನು ಹೇಳಿದ್ದೇನೆ, ನಮ್ಮ ಊರಿನ ಶಕ್ತಿಶಾಲಿ ಯುವಕ ನಾನು ಇದ್ದೇನೆ. ನನ್ನನ್ನು ಸೋಲಿಸಿದರೆ ಸಿಂಹ ನನ್ನನ್ನು ತಿನ್ನಬಹುದು, ಆದರೆ ನಾನು ಗೆದ್ದರೆ ಅದು ಕಾಡನ್ನು ಬಿಟ್ಟು ಹೋಗಬೇಕು ಎಂದು ಹೇಳಿದ್ದೇನೆ.
ಊರಿನ ಜನರು ಭಯದಿಂದ ಹೇಳಿದರು.
ನಿನಗೆ ಹುಚ್ಚು ಹಿಡಿದಿದೆ ರಾಮು. ನೀನು ಒಬ್ಬನೇ ಸಿಂಹನನ್ನು ಸೋಲಿಸುತ್ತೀಯಾ? ಅದು ನಿನ್ನಿಂದ ಆಗದು.
ನೀವು ಚಿಂತೆ ಮಾಡುವ ಅಗತ್ಯವಿಲ್ಲ. ನಾನು ಶಕ್ತಿಯಿಂದ ಅಲ್ಲ, ಬುದ್ಧಿಯಿಂದ ಅದರ ಜೊತೆ ಹೋರಾಡುತ್ತೇನೆ.
ಊರಿನ ಜನರ ಹತ್ತಿರ ಮಾತಾಡಿದ ಮೇಲೆ ರಾಮು ಹುಲಿ ಹತ್ತಿರ ಹೋಗುತ್ತಾನೆ ಮತ್ತು ಒಂದು ಉಪಾಯದಿಂದ ಹೀಗೆ ಹೇಳುತ್ತಾನೆ.
ಮಹಾರಾಜರೇ, ನಾನು ಊರಿನ ಅವರ ಹತ್ತಿರ ಮಾತಾಡಿದೆ. ಎಲ್ಲರೂ ತಿಳಿದಿದ್ದಾರೆ ಮನುಷ್ಯರಲ್ಲಿ ಬಹಳ ಶಕ್ತಿಶಾಲಿ ನಾನು ಎಂದು. ನಿಮಗೆ ಮನುಷ್ಯರ ಮಾಂಸವನ್ನು ತಿನ್ನುವುದಾದರೆ ಮೊದಲು ನನ್ನನ್ನು ತಿನ್ನಿ. ಆದರೆ ತಿನ್ನುವ ಮೊದಲು ನನ್ನ ಶಕ್ತಿಯನ್ನು ನೀವು ನೋಡಬೇಕು.
ಸಿಂಹ ಆಶ್ಚರ್ಯಗೊಂಡಿತು ಮತ್ತು ಹೀಗೆ ಹೇಳಿತು.
ನೀನು ಸ್ವತಃ ನಿನ್ನನ್ನು ತಿಂದು ಎಂದು ಹೇಳುತ್ತಿದ್ದೀಯಾ? ಮತ್ತೆ ನಿನ್ನ ಶಕ್ತಿ ನನಗಿಂತ ಜಾಸ್ತಿ ಇದೆಯೇ?
ಆಗ ರಾಮು ಉಪಾಯದಿಂದ ಒಂದು ಮಾತು ಹೇಳುತ್ತಾನೆ.
ಕಾಡಿನ ಒಳಗಡೆ ನಿನ್ನ ಹಾಗೆ ಕಾಣುವ ಒಂದು ದೊಡ್ಡ ಶಕ್ತಿಶಾಲಿ ಸಿಂಹವಿದೆ. ಹಾಗೂ ಆ ಸಿಂಹ ನನ್ನ ಗೆಳೆಯ. ನೀನು ಅದನ್ನು ಸೋಲಿಸಿದರೆ ನೀನು ನನ್ನನ್ನು ತಿನ್ನಬಹುದು.
ಹಾ, ಸರಿ. ನಾಳೆ ನನ್ನನ್ನು ಆ ಗುಹೆಗೆ ಕರೆದುಕೊಂಡು ಹೋಗು. ನಾನು ಶಕ್ತಿಶಾಲಿ ಗೆಳೆಯನನ್ನು ಹೊಡೆದು ಹಾಕುತ್ತೇನೆ.
ರಾಮ ಮನಸೊಳಗೆ ನಗುತ್ತಾ ಅಲ್ಲಿಂದ ಹೊರಟು ಹೋದನು. ಬೆಳಗಿನ ಜಾವ ಆಯಿತು. ರಾಮು ಕೊಡಲಿಯನ್ನು ಹಿಡಿದುಕೊಂಡು ಸಿಂಹದ ಹತ್ತಿರ ಹೋಗುತ್ತಾನೆ. ಸಿಂಹವು ಕೂಡ ಆತುರದಿಂದ ಕಾಯುತ್ತಿರುತ್ತದೆ. ಮತ್ತು ರಾಮು ಸಿಂಹದ ಬಳಿ ಹೋಗುತ್ತಾನೆ. ಆಗ ಸಿಂಹ,
ಬೇಗನೆ ಹೋಗೋಣ ಬಾ. ನೀನು ನನಗೆ ಆ ನಿನ್ನ ಶಕ್ತಿಶಾಲಿ ಗೆಳೆಯನನ್ನು ತೋರಿಸು ಬಾ.
ಬನ್ನಿ ಮಹಾರಾಜರೇ, ನಾನು ಅದರ ಕಡೆ ಕರೆದುಕೊಂಡು ಹೋಗುತ್ತೇನೆ. ಆದರೆ ನೆನಪಿರಲಿ, ಈ ಜಗಳ ಸುಲಭವಾಗಿ ಇರುವುದಿಲ್ಲ.
ಇಬ್ಬರೂ ಸೇರಿ ಕಾಡಿನ ಮಧ್ಯದಲ್ಲಿ ಹೋದರು. ಅಲ್ಲಿಗೆ ಹೋದಾಗ ಸಿಂಹ ಹೇಳ್ತದೆ,
ನಿನ್ನ ಗೆಳೆಯ ಎಷ್ಟೇ ಶಕ್ತಿಶಾಲಿ ಯಾಕೆ ಆಗಿರಲಿ, ನನ್ನ ಒಂದೇ ಪ್ರಹಾರದಿಂದ ಅವನು ಗಲಿಬಿಲಿಗೊಳ್ಳುತ್ತಾನೆ.
ರಾಮು ಮನದಲ್ಲಿ ನಗುತ್ತಾ ಹೇಳುತ್ತಾನೆ,
ಇನ್ನು ಸ್ವಲ್ಪ ಸಮಯವಷ್ಟೇ ಮೂರ್ಖ ಸಿಂಹ.
ಅವರು ಹಾಗೆ ಒಂದು ತೆಗ್ಗು ಪ್ರದೇಶಕ್ಕೆ ಬಂದರು. ಆಗ ರಾಮು ಹೇಳಿದನು,
ಮಹಾರಾಜರೇ, ಇದೇ ತಗ್ಗು ಪ್ರದೇಶ. ಇಲ್ಲೇ ಇರುವುದು ನಿಮ್ಮಷ್ಟು ಶಕ್ತಿಶಾಲಿ ನನ್ನ ಗೆಳೆಯ.
ಸಿಂಹ ಇನ್ನೊಂದು ಶಕ್ತಿಶಾಲಿ ಸಿಂಹ ನನ್ನ ನೋಡಲು ಕೆಳಗೆ ನೋಡಿತು. ಅದರಲ್ಲಿ ಅದರದೇ ಆದ ಬಿಂಬ ಕಾಣುತ್ತಿತ್ತು. ಇದನ್ನು ನೋಡಿ ಸಿಂಹ ಹೇಳಿತ್ತು,
ಇದಂತೂ ನನ್ನಷ್ಟೇ ಶಕ್ತಿಶಾಲಿ ಇದೆ ಎಂದು ತಿಳಿಯುತ್ತದೆ. ಆದರೆ ನೋಡಿಕೊಳ್ಳುತ್ತಿರು ಇದನ್ನು ನಾನು ಹೇಗೆ ಸಾಯಿಸುತ್ತೇನೆ ಎಂದು.
ರಾಮು ಶಾಂತಿ ಸ್ವರದಿಂದ ಹೇಳಿದನು,
ಮಹಾರಾಜರೇ, ನೀವು ಅದನ್ನು ಸೋಲಿಸಿದರೆ ನೀವು ಕಾಡಿನ ದೊಡ್ಡ ಸಿಂಹ ಎಂದು ಕರೆಸಿಕೊಳ್ಳುತ್ತೀರಿ ಮತ್ತು ನಿಮಗೆ ನನ್ನನ್ನು ತಿನ್ನುವ ಹಕ್ಕು ಕೂಡ ಇರುತ್ತದೆ.
ಹೌದು, ನಾನು ಅದನ್ನು ಸೋಲಿಸಿದರೆ ನಾನು ಕಾಡಿನ ಅತ್ಯಂತ ಬಲಿಷ್ಠ ರಾಜನಾಗಿರುತ್ತೇನೆ.
ಹೀಗೆ ಹೇಳುತ್ತಾ ಸಿಂಹ ನೀರಿನಲ್ಲಿ ಜಿಗಿದು ಬಿಡುತ್ತದೆ ಮತ್ತು ಸಾವನ್ನು ಒಪ್ಪುತ್ತದೆ. ರಾಮುವಿನ ಬುದ್ಧಿಶಕ್ತಿಯಿಂದ ಊರಿನ ಜನರು ಸಂತೋಷದಿಂದ ಜೀವನ ಸಾಗಿಸುತ್ತಾರೆ. ಈ ಕತೆಯಿಂದ ತಿಳಿಯುವುದೇನೆಂದರೆ, ಶಕ್ತಿಯಿಂದ ಆಗದಿರುವ ಕೆಲಸವನ್ನು ಬುದ್ಧಿಶಕ್ತಿಯಿಂದ ಜಯಿಸಬಹುದೆಂದು ತಿಳಿಯಬಹುದು.
ಈ ಕಥೆ ಇಷ್ಟವಾದರೆ NN halli kathe channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಶೇರ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಧನ್ಯವಾದಗಳು.